ಕೇಂಬ್ರಿಡ್ಜ್ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಏರ್ಪಡಿಸಲಾಗಿದ್ದ ಹದಿನಾಲ್ಕನೇ ಘಟಿಕೋತ್ಸವ ಕಾರ್ಯಕ್ರಮವನ್ನು ಇಸ್ರೋ ಪ್ರಾಧ್ಯಾಪಕರಾದ ಡಾಕ್ಟರ್ ಪಿಜಿ ದಿವಾಕರ್ ಹಾಗೂ ಕೇಂಬ್ರಿಡ್ಜ್ ಕಾಲೇಜಿನ ಅಧ್ಯಕ್ಷರಾದ ಡಿಕೆ ಮೋಹನ್ ಉದ್ಘಾಟನೆ ಮಾಡಿದರು

if you see the 2023 policy of government of india space policy the space policy basically talks about opening up the isro related activities in a big way for the participation of academia and industry there are multiple industries that today are participating with isro in varieties of technologies there is a huge number of startups ಈ ಸಂದರ್ಭದಲ್ಲಿ ಕೇಂಬ್ರಿಡ್ಜ್ ಕಾಲೇಜಿನ ಅಧ್ಯಕ್ಷರಾದ ಡಿಕೆ ಮೋಹನ್ ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಮೂರ್ತಿ ಸಿಇಒ ನಿತಿನ್ ಮೋಹನ್ ಪ್ರಾಂಶುಪಾಲರಾದ ಇಂದುಮತಿ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು Thank you